ಹಾಯ್ ಗೆಳೆಯರೇ, ಹಾಗೂ ನಮ್ಮ UK HB tractor YouTube channel ಕೂಡ ಸುಸ್ವಾಗತ. ಗೆಳೆಯರು, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ಎರಡು ಟೇಲರು ಸೆಕೆಂಡ್ ಹ್ಯಾಂಡ್ ಎರಡು ಮಾರಾಟಕ್ಕಿವೆ. ನಿಮ್ಗೆ ಅದು ಟ್ಯಾಕ್ಟ್ರ್ ಯಾವುದೈತಿ, ಟೇಲರ್ ಯಾವುದೈತಿ ಮತ್ತು ಅದ್ರದ್ದು ಮಾಡಲ, ಫೈನಲ್ ಪ್ರೈಸ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಅವ ಟ್ಯಾಕ್ಟ್ರು ಟೇಲರು ಯಾವ ಪಾಸಿಂಗ್ ಅದಾವ, ಟ್ಯಾಕ್ಟ್ರು ಟೇಲರು ಗುಡ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ ಕ್ಲಿಯರ್ ಅದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ಗೆಳೆಯರು ತಿಳ್ಸಾಕ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು John Deere 5042 D second hand tractor ಮತ್ತು ಒಂದು ಎರಡು ಗಾಲಿ ಟೇಲರು, ಎರಡು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರದು ಟೇಲರ್ದು ಮಾಡಲ್ ಏನೈತಪ್ಪ ಅಂದ್ರೆ ಗೆಳೆಯರು, 2014 ಐತಿ. ಟ್ಯಾಕ್ಟ್ರ್ ಕೂಡ ಗುಡ್ ಕಂಡೀಷನ್ ಐತಿ, ಟೇಲರ್ ಕೂಡ ಗುಡ್ ಕಂಡೀಷನ್ ಐತಿ. ಮತ್ತು AP passing ಅದಾವ, ಅಂದ್ರೆ ಆಂಧ್ರ ಪ್ರದೇಶ್ ಪಾಸಿಂಗ್ ಅದಾವ. ಕರ್ನಾಟಕದಾಗ ಯಾರು ತೊಗೊಳೋದ್ರ ಹುಷಾರಾಗಿ ವ್ಯವಹಾರ ಮಾಡಿ ಟ್ಯಾಕ್ಟ್ರು ಪ್ಲಸ್ ಟೇಲರು ಖರೀದಿ ಮಾಡ್ಕೋಬೋದು. ಹಾಗೆ ಟ್ಯಾಕ್ಟ್ರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ ಬರ್ತೈತಿ ಮತ್ತು ಕಂಪ್ನಿ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಇಲ್ಲ. ನೀವು ಇದು ಟ್ಯಾಕ್ಟ್ರ್ ಟೇಲರ್ ಪ್ಲಸ್ ತೊಗೊಳೋದ್ರ ಗೆಳೆಯರು, ಆಂಧ್ರ ಪ್ರದೇಶಕ್ಕೆ ಹೋಗಿ ನೋಡಿರಿ. ಆಮೇಲೆ ಅಲ್ಲಿ ಇಷ್ಟ ಆದವು ಅಂದ್ರೆ ಏಜೆಂಟ್ರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ರೈತ ಬಾಂಧವರೇ, ಮೋಸ ಹೋಗಬೇಡ್ರಿ. ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಇದು John Deere 5042 D tractor plus ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2014 ಮಾಡಲ್ ಐತಿ. ಎರಡು ಕೂಡ್ಸಿ ಹೇಳ್ಯಾರ 4 ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆದವು ಅಂದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ.